ಹಾಂ,
ನಾನು ಬರೀ ಜೀವಾಮೃತ ತೊಪ್ಪೆಲ್ಲ ಮಾಡಿರ್ದಿದ್ದು, ಏನು ಹಾಕಲ್ಲ ನಾನು.
ಬೇರೆ ಏನೂ ಹಾಕಿಲ್ಲ.
ನೀರು ಕೊಡ್ತೀನಿ, ಜೀವಾಮೃತ ಬಿಡ್ತೀನಿ, ಗೊಬ್ಬರ ಹಾಕ್ತೀನಿ.
ಹಾಂ
ಅಲ್ಲಿ ಕಟ್ ಮಾಡಿ ತೆಂಗಿನ ಗಿಡಕ್ಕೆ ಆಯ್ತದೆ, ಪೊಟ್ಯಾಸ್ ಅಂಶ ಬತ್ತು.
ಹಾಂ, ಇದೆಲ್ಲ ಏಲಕ್ಕಿ ಗಿಡ ಅಲ್ವಾ ಸರ್?
ಹಾಂ, ಎಲ್ಲ ಏಲಕ್ಕಿ ಸರ್ ಇದು.
ನಿಮ್ಮ ಹಿಂದೆ ಇರೋ ಗಿಡ ಎಲ್ಲ ಚೆನ್ನಾಗಿದಾವೆ ಮಾತ್ರ.
ಹಾಂ, ಇದು ಏಲಕ್ಕಿ ಗಿಡ, ಎಲ್ಲ ಏಲಕ್ಕಿನೇ ಸರ್ ನಾನು ಹಾಕಿರೋದು. ಇದು ಇದು ಇವಾಗ ಹೂವು ಬಂದೈತೆ,
ಹಾಂ
ಈಗ ಬಂದೈತೆ ಸರ್.
ಸರ್, ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಬಾಳೆ ಇರಬಾರ್ದು ಅಂತಾರಲ್ಲ, ಅಡಿಕೆ ದೊಡ್ಡದಾದ್ಮೇಲೆ ಬಾಳೆ ಇರಬಾರ್ದು ಅಂತಾರಲ್ಲ.
ಅಡಿಕೆ ದೊಡ್ಡದಾದ್ರೆ ಬಾಳೆ ಏನು ಸರ್, ಬಾಳೆ ಇರ್ಬೇಕು ಸರ್. ನನ್ನಿಷ್ಟಕ್ಕೆ ಅತಿ ಕಡಿಲು ಬೇಡ್ದು.
ಹ್ಞೂ
ಬಾಳೆ ಇದ್ರೆ ಅಡಿಕೆಗೆ ನೆರಳುನು ಕೊಡ್ತದೆ, ಆಮೇಲೆ ಪೊಟ್ಯಾಸ್ ಅಂಶ ಬಿಡ್ತದೆ.
ಹ್ಞೂ ಹ್ಞೂ
ನೀರಿಲ್ಲದಾಗ ನೀರ್ ಕೊಡುವಂತ ಗಿಡ ಬಾಳೆ.
ಕರೆಕ್ಟು.
ತನ್ನ ಬಾಳೆ ಒಳಗೆ ನೀರಿರ್ದು, ಆ ನೀರ್ನ ಬೇಸ್ಕಲ್ ನೀರ್ ಅದಕ್ಕೆ ಕೊಡ್ತದೆ ಸರ್.
ಹ್ಞೂ
ಬೇರೆಲ್ಲಿ ಬೇರಿಂದನೇ ಮುಖಾಂತರ ಕೊಡ್ತದೆ ಅದು.
ಹ್ಞೂ, ನಿಜ ನಿಜ.
ಇದೇ ತರ ಗುಂಪು ಬಾಳೆ ಮಾಡೋಣ ಅಂತ ಸರ್ ನನ್ನ ಆಸೆ.
ಹಾಂ, ಪಕ್ಕಕ್ಕೆ.
ಅಲ್ಲಿಗೆ ಪಕ್ಕಕ್ಕೆ
ಸರ್, ಇದು ಎಷ್ಟು ವರ್ಷದ ಅಡಿಕೆ?
ಸರ್. ಇದು ಮೂರು ವರ್ಷದ ಅಷ್ಟೇನೆ ಅಷ್ಟೇನೆ ಸರ್.
ಅಷ್ಟೇನಾ? ಮೂರು ವರ್ಷಕ್ಕೆ ಎಷ್ಟು ದೊಡ್ಡದೋಗಿದೆ.
ಹಾ, ಹೋಗೈತೆ. ಈಗ ನಾನು ವ್ಯವಸಾಯ ಕಮ್ಮಿ ಮಾಡಿದ್ದೀನಿ ಅದಕ್ಕೆ, ಯಾಕೆಂದ್ರೆ ಜಾಸ್ತಿ ಬೆಳೆದ್ಬಿಟ್ರೆ ಹೈಟ್ ಹೊಂಟೋಯ್ತದೆ ಅಂದ್ಬಿಟ್ಟು ಕಮ್ಮಿ ಮಾಡ್ಕೊಂಡಿದ್ದೀನಿ.
ಹಾಂ, ಸರಿ ಸರಿ,
ಇದು ಎಷ್ಟೊಂದು ತೇವಾಂಶ ಇಟ್ಕೊಂಡಿಲ್ಲ ಸರ್, ಏನೋ ಒಂದು ಹಿಂಸೆ ಹಾಕಿಲ್ಲ ಸರ್ ಅದಕ್ಕೆ.
ಹೌದು.
ಇಲ್ಲಿ ಬನ್ನಿ ಸರ್, ಹಂಗೆ ನೋಡಿ ಸರ್, ಇದನ್ನು ನೋಡಿ ಸರ್, ಬಿಡಿ ಸರ್. ಇದು ಎಂಟು ಕೆ ಜಿ ಬರ್ತದೆ ಸರ್. ಇದು ಇದು ಎಂಟು ಕೆ ಜಿ ಮೇಲೆ ಬರ್ತದೆ ಸರ್ ಇದು.
ಎಷ್ಟು ಕೆ ಜಿ ಬರ್ಬೋದು ಸರ್? ಹಾಂ, ಇದಕ್ಕೇನು ಗೊಬ್ಬರ ಹಾಕಿಲ್ಲ, ಏನೂ ಮಾಡಿಲ್ಲ.
ಏನಿಲ್ಲ, ಬರೀ ಜೀವಾಮೃತ ಬಿಡ್ತೀನಿ, ತಿಪ್ಪೆ ಗೊಬ್ಬರ ಹಾಕಿರ್ತೀನಿ ಸರ್ ಅಷ್ಟೇ.
ಹಾಂ,
ಇದ್ರಲ್ಲಾಲೆ ಮೂರು, ಇದ್ರಲ್ಲಾಲೆ ಮೂರು, ಇದು ನಾಲ್ಕನೇ ಗೊನೆ ಸರ್ ಇದು. ಈ ಬುಡದಲ್ಲಿ ನಾಲ್ಕನೇ ಗೊನೆ ಇದು
ನಾಲ್ಕನೇ ಗೊನೆ. ನೀವು ಹೇಳೋದು ಏನು ಮಾಡದೇ ಇದ್ರು ರೈತರಿಗೆ.
ಸರ್. ಜೀರೋ ಬಜೆಟ್ ಮಾಡ್ಬೇಕು ಸರ್. ಸುಮ್ಮನೆ ನಾನು ನೋಡಿ ಸರ್, ಅಲ್ಲಿ ಎರಡು ಹೆಂಗಿದೆ ಈಗ ಅವೆಲ್ಲ ನೋಡ್ಕೊಂಡೋಗಿ, ನೆಲ ನೋಡ್ಕೊಂಡು ನೆಲ ನೋಡ್ಕೊಂಡೋಗಿ ಸರ್.
ಹಾಂ, ಕವರ್ ಹಾಕಿದ್ದೀನಿ. ಇದು ಒಳ್ಳೆ ಗೊಬ್ಬರ ಹಾಕಿ ಮೆ ಬೆಳೆದಿರೋ ಥರನೇ ಇದೆ ಇದನ್ನು.
ಹಾ, ಹೌದು ಸರ್. ಅಲ್ಲಿ ರೈತ ಎಲ್ಲಿ ಸರ್, ನೀವು ಅಫೀಸಲ್ಸು ಆ ರೈತನ ಥರ ಕೆಲಸ ಮಾಡ್ತೀರಿ, ನಾವು ನಿಮ್ಮನ್ನ ಅಫೀಸರ್ ಪಡ್ಬೇಕು. ಈ ರೈತರುಗಳು ಏನು ಮಾಡ್ತಾರೆ, ಏನು ಕೆಲಸನೇ ಮಾಡೋಕ್ಕಿಲ್ಲ, ಸುಮ್ಮನೆ ಓಡಾಡ್ಕೊಂಡಿರ್ತಾರೆ. ನೋಡಿ ಸರ್, ಈಗ ಅದ್ರ ಮೇಲೆ ಕಟ್ ಮಾಡ್ತಂದ್ರೆ ಅಲ್ಲೇ ಬರ್ತವೆ.
ಆ, ಮರಿಗಳು ಅಲ್ಲ ಹಂಗೆ ಒಂದೊಂದು ಎರಡೆರಡು ಬಿಟ್ಕೊಳ್ತೀರಾ?
ಅದಕ್ಕೆ ಒಂದೊಂದು ಕೂದ್ಬಿಡ್ತೀನಿ ಸರ್, ಅದು ಕೂದಿ ಗೊಬ್ಬರ ಮಾಡ್ಕೊತೀನಿ ನಾನು.
ಹಾಂ.